ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನೀವು ಹಗಲು ರಾತ್ರಿ ಯಾರ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದೀರಾ? ಯಾತಕ್ಕೋಸ್ಕರ ಆಲೋಚನೆ ಮಾಡ್ತಾ ಇದ್ದೀರಾ? ಆ ವ್ಯಕ್ತಿಯ ಭಾವನೆ ಏನುಂಟು? ಈ ಸಂಬಂಧದಲ್ಲಿ ಯಾವ ಒಂದು ಬದಲಾವಣೆಯನ್ನು ನೋಡ್ಬೋದು? ಕರೆಂಟ್ ಮೂಮೆಂಟಲ್ಲಿ ಅವರ ಮನಸ್ಸಿನ ಭಾವನೆ ನಿಮ್ಮ ಬಗ್ಗೆ ಏನುಂಟು? ನಿಮ್ಮ ಬಗ್ಗೆ ಅವರು ಏನು ಆಲೋಚನೆ ಮಾಡ್ತಾ ಇದ್ದಾರೆ ಅಂತ ನೋಡುವ ಪ್ರಾರ್ಥನೆಯನ್ನು ಮಾಡಿ. ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ಇಲ್ಲಿ ನೋಡಿ, ಕೆಲವರು ಸಪ್ರೇಷನಲ್ಲಿದ್ದೀರಾ, ಮತ್ತು ಕೆಲವರು ಒಟ್ಟಿಗಿದ್ದು ಇದು ಸಂಬಂಧ ಅಷ್ಟು ಚೆನ್ನಾಗಿಲ್ಲ. ಇಲ್ಲಿ ಏನೋ ಒಂದು ರೀತಿಯಲ್ಲಿ ಕ್ಲಾರಿಟಿ ಇಲ್ಲ ಈ ಸಂಬಂಧದ ಬಗ್ಗೆ. ಅವರಿಗೇನೆ ನೀವು ಅವರ ಪ್ರೇಮಿಯ, ಫ್ರೆಂಡ, ಲವ್ವರ ಅಥವಾ ಜಸ್ಟ್ ಫ್ರೆಂಡಾ, ಅಥವಾ ನಿಜವಾಗಿಯೂ ಅವ್ರು ನಿಮ್ಮನ್ನು ಬಾಲ ಸಂಗಾತಿ ಅಥವಾ ನಾನು ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದಾರಾ? ಸೊ ಅದರ ಬಗ್ಗೆನೂ ಅವ್ರಿಗೆ ಕ್ಲಾರಿಟಿ ಇಲ್ಲ. ಇಲ್ಲಿ ನೀವೇ ಎಷ್ಟೋ ಸಲ ಇಲ್ಲಿ ಕೆಲವರು ಕೇಳಿದ್ದೀರಾ ಅವ್ರ ಜೊತೆ, ಅಲ್ಲ ನಿಮ್ಮ ಮನಸ್ಸಲ್ಲಿ ಏನುಂಟು ನನ್ನ ಬಗ್ಗೆ, ನನ್ನನ್ನು ಫ್ರೆಂಡ್ ಅಂತ ಅಂದ್ಕೊಂಡಿದ್ದೀರಾ, ಲವರ್ ಅಂತ ಅಂದ್ಕೊಂಡಿದ್ದೀರಾ, ಸೊ ಇಲ್ಲ ನಾನು ಮದುವೆ ಆಗುವ ಹುಡುಗಿ ಅಥವಾ ಹುಡುಗ ಅಂತ ಅಂದ್ಕೊಂಡಿದ್ದೀಯಾ, ಏನಂತ ಅಂದ್ಕೊಂಡಿದ್ದೀಯಾ ಅಂತ ನೀವೇ ಕೇಳಿರ್ಬೋದು. ಬಟ್ ಅಲ್ಲಿ ಆ ವ್ಯಕ್ತಿಗೆ ಕ್ಲಾರಿಟಿ ಇಲ್ಲ. ಇಲ್ಲಿ ಒಂದು ರೀತಿಯಲ್ಲಿ ಅವ್ರಿಗೆ ಏನಂದರೆ ಇವಾಗ ಈ ಸಂಬಂಧವನ್ನು ಬಿಟ್ಟಿರ್ಲಿಕ್ಕೂ ಆಗಲ್ಲ, ಅಥವಾ ಬಿಟ್ಟು ಮುಂದೆ ಹೋಗ್ಲಿಕ್ಕೂ ಆಗಲ್ಲ, ಈ ಸಂಬಂಧದ ಜೊತೆಗೆ ಇರ್ಲಿಕ್ಕೂ ಆಗ್ತಾ ಇಲ್ಲ. ಆ ಥರ ಆಗ್ತಾ ಉಂಟು ಅವರಿಗೆ. ಎಲ್ಲ ಒಂದು ಕಡೆ ಅವರಿಗೆ ನಿಮ್ಮನ್ನು ಬಿಟ್ಕೊಡ್ಲಿಕ್ಕೆ ಇಷ್ಟ ಇಲ್ಲ. ಇಲ್ಲ ನೀನು ನನಗೆ ಬೇಡ, ಇದೆಲ್ಲ ಸರಿ ಬರಲ್ಲ ನಮಗೆ ರಿಲೇಷನ್ಶಿಪ್ ಅಂತ ಅವರು ಅಂದ್ಕೊಳ್ಳಿಕ್ಕೂ ಆಗ್ತಾ ಇಲ್ಲ. ಇಲ್ಲಿ ನಿಮ್ಮ ಮಧ್ಯೆ ಪದೇ ಪದೇ ಜಗಳ ಆಗ್ತಾ ಇರಬಹುದು, ಅಥವಾ ಅವರು ನಿಮ್ಮ ಮನಸ್ಸಿಗೆ ನೋವು ಮಾಡ್ಬೋದು. ನೀವು ಕಾಲ್ ಮಾಡಿದಾಗ ಕಾಲ್ ತೆಗೆಯದೇ ಇರ್ಬೋದು, ನಿಮ್ಮ ಮಾತಿಗೆ ರೆಸ್ಪಾನ್ಸ್ ಮಾಡದೇ ಇರ್ಬೋದು, ಸೈಲೆಂಟ್ ಆಗಿರ್ಬೋದು. ಇಲ್ಲಿ ನೀವು ತುಂಬ ಆಲೋಚನೆ ಮಾಡ್ತೀರಾ, ಏನಕ್ಕೆ ಈ ಥರ ಆಗ್ತಾ ಉಂಟು ಅಂತ ತುಂಬ ಕಣ್ಣೀರು ಹಾಕ್ತಾ ಇದ್ದೀರಾ ಈ ಕ್ಷಣಕ್ಕೂ. ಇಲ್ಲಿ ನೀವು ಮನಸ್ಸಿನಲ್ಲಿ ಅಂದ್ಕೊಳ್ತೀರಾ, ನಾನು ಆ ವ್ಯಕ್ತಿಯಿಂದ ಅವರ ಪ್ರೀತಿಯನ್ನು ಬಿಟ್ಟು ಬೇರೆ ಯಾವುದನ್ನು ಕೂಡ ಬಯಸಿಲ್ಲ, ಬಟ್ ಆ ವ್ಯಕ್ತಿಗೆ ನನಗೆ ಪ್ರೀತಿ ಕೊಡಲಿಕ್ಕೇ ಆಗ್ತಾ ಇಲ್ಲ, ಟೈಮ್ ಕೊಡಲಿಕ್ಕೇ ಆಗ್ತಾ ಇಲ್ಲ, ಇವರು ಏನು ಅಂದ್ಕೊಳ್ತಾ ಇದ್ದಾರೆ ನನ್ನ ಬಗ್ಗೆ, ಇವರಿಗೆ ಒಂದು ಕರುಣೆನೇ ಇಲ್ವಾ ನನ್ನ ಮೇಲೆ, ನನ್ನ ಮೇಲೆ ಒಂದು ನಿಜವಾಗಿಯೂ ಪ್ರೀತಿ ಇಲ್ವಾ, ಈ ಥರ ಯಾಕೆ ಇವರು ಮಾಡ್ತಾ ಇದ್ದಾರೆ, ಮುಂಚಿನ ಥರ ಇವರು ಯಾಕೆ ಇಲ್ಲ, ಏನಾಗ್ತಾ ಉಂಟು ಈ ಸಂಬಂಧದಲ್ಲಿ, ಇವರಿಗೆ ನಾನು ಬೇಡವಾ, ಈ ಸಂಬಂಧವನ್ನು ಉಳಿಸ್ಕೊಳ್ಳಿಕ್ಕೆ ನಾನು ಮಾತ್ರ ಪ್ರಯತ್ನ ಪಡಬೇಕಾ ಅನ್ನೋದು ನಿಮ್ಮ ಮನಸ್ಸಿನಲ್ಲಿ ಆವಾಗ ಆವಾಗ ಬರ್ತಾನೆ ಇರುತ್ತೆ, ಆಲೋಚನೆ ಮಾಡ್ತಾನೆ ಇರ್ತೀರಾ, ಹೌದಾ ಅಲ್ವಾ ಹೇಳಿ? ಅವರ ಲೈಫಲ್ಲಿ ಏನಾದರೂ ಅವರು ಸಕ್ಸಸ್ ಆಗಿದ್ದಾರೆ, ಏನಾದರೂ ಖುಷಿಯಾಗಿದ್ದಾರೆ ಅಂದರೆ ಅದು ನಿಮ್ಮ ಪ್ರಯತ್ನ. ನೀವು ಅವರನ್ನು ತುಂಬ ಚೆನ್ನಾಗಿ ಮೋಟಿವೇಟ್ ಮಾಡಿದ್ದೀರಾ. ಸೊ ಅವರನ್ನು ಯಾವತ್ತೂ ನೀವು ಬೇರೆ ಅವರು ಬೇರೆ ಅಂತ ನೀವು ನೋಡಿಲ್ಲ. ಇಲ್ಲಿ ನಿಮ್ಮದು ಇಬ್ಬರದ್ದು ಚೆನ್ನಾಗಿತ್ತು ಬಾಂಡಿಂಗ್, ಬಟ್ ಇಲ್ಲಿ ಒಂದು ರೀತಿಯಲ್ಲಿ ನೋಡೋದಾದ್ರೆ ಆ ವ್ಯಕ್ತಿ ಸ್ಟ್ರಕ್ ಎನರ್ಜಿಯಲ್ಲಿದ್ದಾರೆ. ಏನೋ ಒಂದು ಲೈಫಲ್ಲಿ ಅವರಿಗೆ ಸಮಸ್ಯೆ ಆಗ್ತಾ ಉಂಟು, ಅದು ಅವರು ಹೇಳ್ತಾ ಇಲ್ಲ. ಇಲ್ಲಿ ಒಂದು ರೀತಿಯಲ್ಲಿ ಅವರು ಬರಬೇಕು, ಈಗ ಬ್ರೇಕಪ್ ಆಗಿರ್ಬೋದು ಅಥವಾ ಜಗಳ ಮಾಡಿ ಹೋಗಿರ್ಬೋದು, ನಿಮ್ಮ ಜೊತೆ ಬರಬೇಕು ಅಂತ ಅಂದ್ಕೊಳ್ತಾರೆ. ಆದರೆ ಇಲ್ಲಿ ಅಂದ್ಕೊಂಡ ಟೈಮ್ಗೆ ಆ ವ್ಯಕ್ತಿ ಯಾವುದನ್ನು ಕೂಡ ಮಾಡಲ್ಲ, ಇಷ್ಟ ತನಕ ಮಾಡಿಯೂ ಕೂಡ ಇಲ್ಲ. ನಿಮ್ಮ ಜೊತೆ ನಾನೊಂದು ಹಾಫ್ ಆನ್ ಅವರಲ್ಲಿ ಬರ್ತೇನೆ ಅಂತ ಹೇಳಿಬಿಟ್ಟು ಸೊ ಅವ್ರು ಡಿಲೇ ಮಾಡಿರ್ಬೋದು ಕೆಲವೊಂದು ವಿಷಯದಲ್ಲಿ. ಮತ್ತು ನಾಳೆ ಮೀಟ್ ಆಗ್ತೇನೆ ಅಂತ ಹೇಳಿ ಒಂದು 2 ವಾರ, ಒಂದು ವಾರ, ಸೊ ಒಂದು 4-5 ದಿವಸ ಆದರೂ ಮಿಸ್ ಮಾಡ್ಕೊಳ್ತಾರೆ. ಸೊ ಆ ಥರ ಅವರು ಹೇಳಿದ ಟೈಮಲ್ಲಿ ಯಾವುದು ಕೂಡ ಮಾಡಿಲ್ಲ ಇಲ್ಲಿ. ಅಂದರೆ ಇಲ್ಲಿ ಎಲ್ಲ ಒಂದು ಕಡೆ ಆ ವ್ಯಕ್ತಿಗೆ ಕರೆಕ್ಟಾಗಿ ಯಾವುದನ್ನು ಕೂಡ ಮಾಡಲಿಕ್ಕೆ ಆಗ್ತಾ ಇಲ್ಲ. ಸೊ ಏನೋ ಅವರ ಮನಸ್ಸಿನಲ್ಲಿ ತುಂಬ ನೋವು ಉಂಟು. ನೀವು ಲೈಫಲ್ಲಿ ಖುಷಿಯಾಗಿರಬೇಕು ಅಂತ ಆ ವ್ಯಕ್ತಿ ಬಯಸ್ತಾರೆ, ಬಟ್ ಬಯಸ್ತಾರೆ, ಆದರೆ ಅವರ ಖುಷಿ ನೀವೇ ಅಂತ ಅವ್ರು ಅಂದ್ಕೊಂಡಿದ್ದಾರೆ, ಬಟ್ ನಿಮ್ಮ ಖುಷಿ ಅವರೇ ಅಂತ ಅವರು ಅಂದ್ಕೊಳ್ತಾ ಇಲ್ಲ ಇಲ್ಲಿ ಒಂದು ರೀತಿಯಲ್ಲಿ. ಏನಕ್ಕಂದರೆ ಇಲ್ಲಿ ಒಂದು ಅವರು ಚೇಂಜ್ ಆಗಿದ್ದಾರೆ, ಮುಂಚಿನ ಥರ ಯಾವುದು ಕೂಡ ಫೀಲಿಂಗ್ಸ್ ಕಾಣ್ತಾ ಇಲ್ಲ ಇಲ್ಲಿ. ಸೊ ಬಿಟ್ಕೊಡಲ್ಲ, ಸೊ ನನಗೆ ಬೇಕು ಆ ಥರ ಎಲ್ಲ ಉಂಟು ಮನಸ್ಸಲ್ಲಿ, ತುಂಬ ಪ್ರೊಸೆಸಿವ್ ಆಗಿದ್ದಾರೆ. ಬಟ್ ಒಂದು ಕಮಿಟ್ಮೆಂಟ್ ವಿಷಯ ಬಂದಾಗ ಅಥವಾ ಇನ್ಯಾವುದೇ ವಿಷಯದಲ್ಲಿ ಆ ವ್ಯಕ್ತಿ ಸರಿಯಾಗಿ ನಿರ್ಧಾರಗಳನ್ನು ತಗೊಳ್ಳಲ್ಲ. ಸೊ ತುಂಬ ಕೇರ್ಲೆಸ್ ಮಾಡ್ತಾರೆ. ಇದೇ ಈ ಸಂಬಂಧದಲ್ಲಿ ಒಂದು ಮೇನ್ ಮೇಜರ್ ಪಾಯಿಂಟ್ ಅಂತ ಹೇಳ್ಬೋದು. ಸೊ ಕರೆಕ್ಟ್ ಡಿಸಿಷನ್ ತಗೊಂಡ್ರೆ ಈ ಸಂಬಂಧ ಸುಧಾರಿಸುತ್ತೆ. ನಿಮ್ಮ ವ್ಯಕ್ತಿಗೆ ನೀವು ಅರ್ಥ ಆಗುವ ಥರ ಕೆಲವೊಂದು ಸಲ ಹೇಳಬೇಕಾಗುತ್ತೆ. ಕೆಲವೊಂದು ಸಿಚುವೇಶನ್ ಅವರಿಗೆ ನೋವಾಗುತ್ತೆ ಅಂತ ನೀವು ಹೇಳಿಲ್ಲ ಇಷ್ಟರ ತನಕ. ಸೊ ನೀವು ಹೇಳಬೇಕು, ಅವರಿಗೆ ಅರ್ಥ ಮಾಡಿಸ್ಬೇಕು. ಇಲ್ಲಿ ನೀವು ಇಲ್ಲಿ ಕಣ್ಣೀರು ಹಾಕ್ತಾ ಇದ್ರೆ ನಿಮ್ಮ ವ್ಯಕ್ತಿಗೆ ಅರ್ಥ ಆಗಲ್ಲ. ಅವರು ಸಿಕ್ಕಿದಾಗ ಅಥವಾ ಕಾಲಲ್ಲಿ ಅವ್ರ ಜೊತೆ ಹೇಳಬೇಕು. ಕಾಲಲ್ಲಿ ಅವ್ರು ಕಾಲ್ ಕಟ್ ಮಾಡ್ಬೋದು ಅಥವಾ ಮಾಡ್ಬೋದು ಅವರು ಕಾಲ್ ಕಟ್ ನೀವು ಹೀಗೆ ಮಾತನಾಡಿದರೆ, ಏನಾದರೂ ಹೇಳಿದರೆ. ಸೊ ಹಾಗಾಗಿ ಡೈರೆಕ್ಟಾಗಿ ಮೀಟಾಗಿ ಇಲ್ಲಿ ಒಂದು ಕ್ಲಿಯರ್ ಕಟ್ ಕಮ್ಯುನಿಕೇಷನ್ ಆಗಬೇಕು. ಅವ್ರ ಜೊತೆ ಮಾತನಾಡಿ, ಈ ಥರ ಎಲ್ಲ ನೋಡಿ ನೀವು ಮಾಡ್ತಾ ಇದ್ದೀರಾ, ಸೊ ಇದರಿಂದ ಏನಾಗುತ್ತೆ, ನಿಮ್ಮ ಲೈಫಲ್ಲಿ ಏನಾಗ್ತಾ ಉಂಟು, ಸೊ ತಿಳ್ಕೊಳ್ಳಿ ಅವರ ಬಗ್ಗೆ. ಸೊ ಅವರಿಗೊಂದು ಧೈರ್ಯ ಹೇಳಿ, ಅವರನ್ನು ಏನೇ ಒಂದು ಪ್ರಾಬ್ಲಮಲ್ಲಿದ್ದರೆ ಅದಕ್ಕೆ ಒಂದು ಸೊಲ್ಯೂಷನ್ ಅನ್ನೋದು ಇದ್ದೇ ಇರುತ್ತೆ. ಇಲ್ಲಿ ಒಂದು ಎನರ್ಜಿ ಲೆವೆಲಿಂದ ನೋಡೋದಾದ್ರೆ ಆ ವ್ಯಕ್ತಿ ಎಲ್ಲ ಒಂದು ಕಡೆ ಸ್ಟಕ್ ಎನರ್ಜಿಯಲ್ಲಿದ್ದಾರೆ. ಏನೋ ಒಂದು ಫ್ಯಾಮಿಲಿ ರಿಲೇಟೆಡ್ ಇರ್ಬೋದು ಅಥವಾ ಬಿಸ್ನೆಸ್ಸಲ್ಲಿ ಏನೋ ಒಂದು ಸಮಸ್ಯೆ ಆಗಿದೆ ಅವರಿಗೆ. ಸೊ ಫ್ಯಾಮಿಲಿ ಲೈಫಲ್ಲಿ ಅವರು, ಅವರ ಲೈಫಲ್ಲಿ ಅವರು ಖುಷಿಯಾಗಿಲ್ಲ. ಇಲ್ಲಿ ಏನೋ ಒಂದು ನಡೀತಾ ಉಂಟು. ಸೊ ಅದರ ಬಗ್ಗೆ ಅವರಿಗೆ ನಿಮ್ಮ ಜೊತೆ ಹೇಳ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಅಥವಾ ಯಾರ ಜೊತೆ ಹೇಳ್ಕೊಳ್ಳುವಂಥ ಪರಿಸ್ಥಿತಿಯಲ್ಲಿ ಇಲ್ಲ ನಿಮ್ಮ ವ್ಯಕ್ತಿ. ಹಾಗಾಗಿ ಈ ಥರ ಎಲ್ಲ ಒಂದು ಸಿಚುವೇಶನ್ ನಿಮ್ಮ ನಡುವೆ ಕ್ರಿಯೇಟ್ ಆಗ್ತಾ ಉಂಟು.
ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡ್ಬೋದು. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಸೊ ಇಲ್ಲಿ ನೋಡಿ, ನಾನು ಏನು ಹೇಳಿದೆ ಅದರ ಮೇಲೆ ಸ್ವಲ್ಪ ಫೋಕಸ್ ಮಾಡಿ, ಆ ವ್ಯಕ್ತಿಯನ್ನು ಡೈರೆಕ್ಟಾಗಿ ಮಾತನಾಡಿಸಲಿಕ್ಕೆ ಪ್ರಯತ್ನ ಪಡಿ. ನೀವಿಲ್ಲಿ ಕಣ್ಣೀರು ಹಾಕ್ತಾ ಇದ್ದರೆ ಅಥವಾ ನಿದ್ದೆ ಮಾಡದೆ, ಊಟ ಮಾಡದೆ, ನಿಮ್ಮ ಹೆಲ್ತ್ ಚೆನ್ನಾಗಿ ನೋಡ್ಕೊಳ್ಳದೆ ನೀವಿದ್ದರೆ ನನಗೆ ಅರ್ಥ ಆಗುತ್ತೆ ಪ್ರೀತಿಸಿದವರ ಮನಸ್ಸಿನ ಭಾವನೆ ಹೇಗೆಂಟು, ಅವರು ದೂರ ಆದರೆ ಹೇಗಿರ್ತಾರೆ ಅಂತ. ಬಟ್ ಇಲ್ಲಿ ನಾವು ನಿಮ್ಮನ್ನು ಪಾಸಿಟಿವ್ ಆಗಿ ಚೇಂಜ್ ಮಾಡಬೇಕಾಗುತ್ತೆ. ಸೊ ನೀವು ಕಣ್ಣೀರು ಹಾಕ್ತಾ ಇದ್ದರೆ ಅದನ್ನು ನಾವು ಒರೆಸುವಂಥ ಪ್ರಯತ್ನವನ್ನು ಮಾಡಬೇಕೇ ವಿನಃ ಸೊ ಇಲ್ಲಿ ನಿಮ್ಮ ಕಣ್ಣೀರನ್ನು ಜಾಸ್ತಿ ಮಾಡುವ ಪ್ರಯತ್ನವನ್ನು ನಾವು ಮಾಡಬಾರ್ದು. ಸೊ ನನ್ನ ನಿಮ್ಮ ಸ್ವಂತ ಸಹೋದರಿ ಅಂತ ತಿಳ್ಕೊಳ್ಳಿ. ಇಲ್ಲಿ ಏನೇ ಒಂದು ವಿಷಯ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ಕಮೆಂಟಿಗೆ ರಿಪ್ಲೈ ಮಾಡಲಿಕ್ಕೆ ಕೆಲವೊಂದು ಸಲ ಆಗಲ್ಲ. ಸೊ ಅದನ್ನು ನಾನು ಅಲ್ಲಿ ನಿಮ್ಮ ಹೆಸರನ್ನು ನೋಟ್ ಮಾಡಿಬಿಟ್ಟು ನಿಮ್ಗೆ ಏನು ಪ್ರಾರ್ಥನೆ ಮಾಡಬೇಕು, ಸೊ ಏನು ರಿಲೇಟೆಡ್, ಸೊ ಅದನ್ನು ನಾನು ಮಾಡೇ ಮಾಡ್ತೇನೆ. ಅಂದರೆ ಆಲ್ಮೋಸ್ಟ್ ತುಂಬ ಕಮೆಂಟ್ಸ್ ಬರುತ್ತೆ, ನನಗೆ ರಿಪ್ಲೈ ಮಾಡಲಿಕ್ಕೆ ಆಗಲ್ಲ, ಟೈಮ್ ಇರಲ್ಲ ಕೆಲವೊಂದು ಸಲ. ಅದನ್ನು ನಾನು ಆಲ್ಮೋಸ್ಟ್ ಮಾಡ್ತೇನೆ ಎಲ್ಲರಿಗೂ. ನೋಡಿ, ನಿಮಗೆ ಯಾವ ಅಂದರೆ ನಾನಿವಾಗ ನಿಮಗೆ ಇಲ್ಲಿ ಸೊಲ್ಯೂಷನ್ ಕೂಡ ಹೇಳಿರ್ತೇನೆ, ಏನು ಮಾಡಬೇಕು, ಯಾವ ಥರ ನಡಿಬೇಕು, ಇರಬೇಕು ಅಂತ. ಸೊ ಎನರ್ಜಿ ಬ್ಯಾಲೆನ್ಸ್ ಕೂಡ ಆಗಬೇಕು, ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಬೇಕು. ನಿಮ್ಮವರು ನಿಮಗೆ ಬೇಕಿದ್ರೆ ಅವರನ್ನು ಕೂಡ ಅವರ ಲೈಫಲ್ಲಿ ಏನಾಗ್ತಾ ಉಂಟು ಕೆಲವೊಂದು ಸಲ ನೋಡಿ ಅವರಿಗೆ ಅರ್ಥ ಆಗಲ್ಲ, ಅವ್ರೇನು ಮಾಡ್ತಾ ಇದ್ದಾರೆ ಅದೇ ಸರಿ ಅಂತ ಅಂದ್ಕೊಳ್ತಾರೆ. ಸೊ ಆವಾಗ ಅವರಿಗೆ ಅರ್ಥ ಆಗೋ ಥರ ಮಾಡಿಸ್ಬೇಕು. ಇಲ್ಲಿ ನಾನು ನಿಮಗೆ ಸೊಲ್ಯೂಷನ್ ಕೂಡ ಹೇಳ್ತೇನೆ. ಸೊ ಅವರ ಕರೆಂಟ್ ಸಿಚುವೇಶನ್ ಏನು ಉಂಟು ಅದನ್ನು ಕೂಡ ಹೇಳ್ತೇನೆ, ನೀವು ಹೇಗಿರಬೇಕು ಅದನ್ನು ಕೂಡ ಹೇಳ್ತೇನೆ. ಸ್ವಲ್ಪ ಕಷ್ಟ ಆಗುತ್ತೆ ನಿಮಗೆ ಇದೆಲ್ಲ, ಬಟ್ ನಿಮ್ಮವರು ಬೇಕು, ನಿಮ್ಮ ಲೈಫ್ ಚೆನ್ನಾಗಿರಬೇಕು ಅಂದರೆ ನೀವು ಇದನ್ನು ಮಾಡೋದು ಅನಿವಾರ್ಯವಾಗಿರುತ್ತೆ. ಅದನ್ನು ಬಿಟ್ಟು ಕಣ್ಣೀರು ಹಾಕೋದು, ಊಟ ಮಾಡದೇ ಇರುವುದು, ನಿದ್ದೆ ಮಾಡದೇ ಇರುವುದು, ಅದೆಲ್ಲ ಮಾಡಿದರೆ ನಿಮಗೆ ಸೊಲ್ಯೂಷನ್ ಸಿಗಲ್ಲ. ಮತ್ತು ರೋಸ್ ಕ್ರಾಸ್ ಅನ್ನೋ ಒಂದು ಬ್ರಾಸ್ಲೆಟ್ ಸಿಗುತ್ತೆ, ಹೆಣ್ಮಕ್ಳು ಇರ್ಬೋದು ಗಂಡ್ಮಕ್ಳು ಇರ್ಬೋದು, ತಮ್ಮ ಎಡಗೈಗೆ ಹಾಕ್ಕೊಳ್ಬೇಕು. ಸೊ ಇದು ಪಾಸಿಟಿವ್ ರಿಸಲ್ಟ್ ಕೊಡುತ್ತೆ ನಿಮಗೆ. ಸೊ ಪ್ರೀತಿಯನ್ನು ಆಕರ್ಷಣೆ ಮಾಡುತ್ತೆ, ಇದು ವರ್ಕ್ ಮಾಡುತ್ತೆ 100%. ಕೆಲವರಿಗೆ ಸ್ವಲ್ಪ ಲೇಟ್ ಆಗ್ಬೋದು, ಬಟ್ ಇದು 100% ವರ್ಕ್ ಆಗುತ್ತೆ. ಅಡೆತಡೆಗಳಿರುವಾಗ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ. ಸೊ ವಶೀಕರಣದ ಸಂದರ್ಭದಲ್ಲಿ ಸ್ವಲ್ಪ ಡಿಲೇ ಆಗುತ್ತೆ. ಇದು 100% ನಿಮಗೆ ನಿಮ್ಮ ಪ್ರೀತಿಯನ್ನು ಪಡೆದುಕೊಳ್ಳಿಕ್ಕೆ, ಹಾಗೆಯೇ ನಿಮ್ಮ ಮ್ಯಾರೇಜ್ ಆಗಲಿಕ್ಕೂ ಇದು ಸಹಾಯ ಮಾಡುತ್ತೆ. ಹಾಗೆಯೇ ಹಸ್ಬೆಂಡ್ ವೈಫ್ ಮಿಡ್ಲಲ್ಲಿ ಅಥವಾ ಪ್ರೇಮಿಗಳ ಮಧ್ಯೆ ಸರಿಯಾಗಿಲ್ಲ, ಕಮ್ಯುನಿಕೇಷನ್ ಪ್ರಾಬ್ಲಮ್ ಆಗ್ತಾ ಉಂಟು, ಜಗಳ ಆಗ್ತಾ ಉಂಟು, ಪದೇ ಪದೇ ನಂಬರ್ ಬ್ಲಾಕ್ ಮಾಡ್ತಾ ಇದ್ರೆ, ಈ ಎಲ್ಲ ಪ್ರಾಬ್ಲಮ್ಗೂ ಇದು ಬೆಸ್ಟ್ ಸೊಲ್ಯೂಷನ್. ಪ್ರಾಡಕ್ಟನ್ನು ನಾನು ರೋಸ್ ಕ್ರಾಸ್ ಬ್ರಾಸ್ಲೆಟ್ ಪ್ರಾಡಕ್ಟನ್ನು ನಾನು ಟ್ಯಾಗ್ ಮಾಡಿರ್ತೇನೆ ಡಿಸ್ಕ್ರಿಪ್ಷನಲ್ಲಿ. ಸೊ ಯಾರಿಗಾದರೂ ಬೇಕಿದ್ದರೆ ಪರ್ಚೇಸ್ ಮಾಡಿ, ಸರ್ಟಿಫೈಡ್ ಕಂಪನಿ ಲಿಂಕ್ ಹಾಕಿರ್ತೇನೆ. ಸೊ ಇದು ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಮತ್ತು ಏನಾದರೂ ವಿಷಯ ಇದ್ದರೂ ನೀವು ನಮ್ಮ ಜೊತೆ ಶೇರ್ ಮಾಡ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ.